ವಕೀಲರು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಜೊತೆಗೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕುಮಟಾದ ವಕೀಲ ಸಂಘವು ತಹಶೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದೆ.
ಕುಮಟಾದ ತಹಶೀಲ್ದಾರ್ ಕಚೇರಿಯಲ್ಲಿ ತಹಶೀಲ್ದಾರ್ ಅವರನ್ನ ಭೇಟಿ ಮಾಡಿದ ವಕೀಲರ ಸಂಘದ ಪದಾಧಿಕಾರಿಗಳು, ಸದಸ್ಯರು ತಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವ ಸಂಬಂಧ ಮನವಿ ನೀಡಿದರು. ಪೊಲೀಸರ ಏಕಪಕ್ಷೀಯ ವರ್ತನೆಯಿಂದ ವಕೀಲರಿಗೆ ರಕ್ಷಣೆ ನೀಡಬೇಕು. ವಕೀಲರ ಸಂರಕ್ಷಣೆ ಕಾಯ್ದೆ 2024ಕ್ಕೆ ಸೂಕ್ತ ತಿದ್ದುಪಡಿಯಾಗಬೇಕು. ಉಚ್ಚ ಮತ್ತು ಸರ್ವೋಚ್ಚ ನ್ಯಾಯಾಲಯದ ಮಾರ್ಗಸೂಚಿಯನ್ನು ಪಾಲಿಸಬೇಕು. ಅವೈಜ್ಞಾನಿಕ ಅಖಿಲ ಭಾರತ ಬಾರ್ ಪರೀಕ್ಷೆ ರದ್ದುಪಡಿಸಬೇಕು. ಕಿರಿಯ ವಕೀಲರಿಗೆ ಮಾಸಿಕ ಸಹಾಯಧನ 10,000 ರೂಪಾಯಿ ನೀಡಬೇಕು. ರಾಜ್ಯದ ಎಲ್ಲ ತಾಲೂಕು ವಕೀಲರ ಸಂಘಗಳಿಗೆ ವಾರ್ಷಿಕ 5 ಲಕ್ಷ ಮತ್ತು ಜಿಲ್ಲಾ ಸಂಘಗಳಿಗೆ 10 ಲಕ್ಷ ರೂಪಾಯಿ ಅನುದಾನ ನೀಡಬೇಕು. ವಕೀಲರಿಗೆ ವೈದ್ಯಕೀಯ ಮತ್ತು ಜೀವ ವಿಮೆ ಸೌಲಭ್ಯ ಒದಗಿಸಬೇಕು. ವಕೀಲರ ಅಕಾಡೆಮಿ ಸ್ಥಾಪಿಸಬೇಕು. ರಾಜ್ಯದಲ್ಲಿ ಹೆಚ್ಚುವರಿ ನ್ಯಾಯಾಲಯ ಸ್ಥಾಪಿಸುವ ಜೊತೆಗೆ ಮೂಲ ಸೌಕರ್ಯಗಳನ್ನು ಕಲ್ಪಿಸಬೇಕು. ನ್ಯಾಯಾಲಯದ ಆವರಣದಲ್ಲಿ ವಕೀಲರಿಗೆ ಚೇಂಬರ್ಗಳನ್ನು ಸ್ಥಾಪಿಸಬೇಕು. ಎಸಿ, ಡಿಸಿ ನ್ಯಾಯಾಲಯದಲ್ಲಿ ಬಾಕಿ ಇರುವ ಕಂದಾಯ ಪ್ರಕರಣಗಳನ್ನು ಸಿವಿಲ್ ಕೋರ್ಟ್ಗೆ ವರ್ಗಾಯಿಸಬೇಕು. ಇತರೆ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿಯಲ್ಲಿ ಸರ್ಕಾರವನ್ನು ಒತ್ತಾಯಿಸಲಾಗಿದೆ.
ಏನು ಮಾಡಿದ್ದಾರೆ ಅಂದರೆ, ಒಂದು 13 ಬೇಡಿಕೆ ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಇವತ್ತು ಒಂದು ಪ್ರತಿಭಟನೆ ನಡೀತಾ ಇದೆ. ಸೊ ಆ ಪ್ರತಿಭಟನೆಯಲ್ಲಿ 13 ಬೇಡಿಕೆಗಳಿದ್ದಾವೆ. ಆ 13 ಬೇಡಿಕೆಗಳಲ್ಲಿ ನಮ್ಮ ಒಂದು ಅತಿ ಮಹತ್ವದ್ದು ಅಂತಂದರೆ, ಪ್ರತಿಯೊಂದು ಸಂಘದಲ್ಲಿಯೂ ತಾಲೂಕಾ ಮಟ್ಟದಲ್ಲಿ ಒಂದು ಚೇಂಬರ್, ವಕೀಲರ ಚೇಂಬರ್ ಆಗಬೇಕು ಮತ್ತು ಅವರಿಗೆ ಅವಶ್ಯವಿರುವಂಥ ಏನು ಈ ಸಹಾಯಧನ ಇರ್ಬೋದು, ಅದು ಕೊಡಬೇಕು ಮತ್ತು ಗ್ರಂಥಾಲಯ ಇದಾಗಬೇಕು. ಹೀಗೆ 13 ಬೇಡಿಕೆಗಳಿದೆ. ಸೊ ಆ ಎಲ್ಲ ಬೇಡಿಕೆಗಳನ್ನು ಈಡೇರಿಸಲಿಕ್ಕಾಗಿ ಈಗ ನಾವು ಮುಖ್ಯಮಂತ್ರಿಗಳೇನಿದ್ದಾರೆ ಅವರಿಗೆ ತಮ್ಮ ಈ ಒಂದು ಮನವಿಯನ್ನು ನಿಮ್ಮ ಮುಖಾಂತರ ಕಳಿಸ್ಕೊಡ್ಲಿಕ್ಕೆ ನಮಗೆ ಬಂದಂಥ ಸೂಚನೆಯಂತೆ ತಮಗೆ ಕೊಡ್ತಾ ಇದ್ದೇವೆ. ಸೊ ದಯವಿಟ್ಟು ಅದನ್ನು ಕಳಿಸಿ, ನಮ್ಮ ಪ್ರತಿಭಟನೆಯಲ್ಲಿ ಏನು ಹೆಜ್ಜೆ ಉಂಟ ಅದು ಈಡೇರಲಿಕ್ಕೆ.
ಮನವಿ ಸ್ವೀಕರಿಸಿದ ಗ್ರೇಡ್ 2 ತಹಶೀಲ್ದಾರ್ ಸತೀಶ್ ಗೌಡ ಅವರು ಮನವಿಯನ್ನು ರಾಜ್ಯ ಸರ್ಕಾರಕ್ಕೆ ಕಳುಹಿಸಿಕೊಡುವುದಾಗಿ ತಿಳಿಸಿದರು. ಮನವಿ ಸಲ್ಲಿಕೆಯಲ್ಲಿ ಕುಮಟಾ ವಕೀಲರ ಸಂಘದ ಅಧ್ಯಕ್ಷ ಎಸ್ಆರ್ ಶಾನ್ಬಾಗ್, ಪ್ರಮುಖರಾದ ಅಶೋಕ್ ನಾಯ್ಕ್, ಪ್ರಶಾಂತ್ ನಾಯ್ಕ್, ರಾಜಾರಾಮ್ ನಾಯ್ಕ್, ವಿನಾಯಕ ಪಟ್ಗಾರ್, ಪ್ರಿಯಾಂಕಾ ಕಾಗಲ್, ಸುಮಾ ಗುನಗ, ಮೀನಾಕ್ಷಿ ನಾಯ್ಕ್, ಮಮತಾ ನಾಯ್ಕ್, ಯೋಗೇಶ್, ಅಮಿತ್, ಗೌರೀಶ್, ಮಹೇಶ್ ಇತರರು ಇದ್ದರು. Canara plus news, Kumta.